ಎಲ್ಲರೂ ಇದೇ ಪ್ರಶ್ನೆ ಕೇಳ್ತೀರಾ ಅದ್ರ ರಾಕ್ಷಿತ್ ಅವ್ರೆ ಎಲ್ಲಾ ನಾವ್ ಕೇಳ್ ಪಾರ್ಟಿ ನಿಂಗೇನೋ ನೀವ್ ಕೊಟ್ಟಿದ್ ಪಾರ್ಟಿ ಏನೋ ಅಂತ ಬಟ್ ಖುಷಿ ಇದೆ ನಮ್ಗೆ ಈ ಪಾರ್ಟಿ ನಾನ್ ಕಂಪನ್ಸರ್ ಮಾಡಿದೆ ಇದನ್ನ ಕೊಟ್ಟು ಕಂಪನ್ಸರ್ ಮಾಡ್ತಾ ಇದ್ದೀನಿ ಇದ್ ಕೊಟ್ಟ ಹೌದಾ ಓಕೆ ಸೊ ಏನ್ ನಡೀತು ಈ ಪಾರ್ಟಿಯಲ್ಲಿ ಹೊಚ್ಛ ಈ ಏನ್ ನಡೀತು ಅಂತಂದ್ರೆ ಇವರು ಥೈಲ್ಯಾಂಡ್ ಹೋಗಿದ್ರು ಪೂರ್ತಿ ಟೀಮ್ ಶೂಟಿಂಗ್ ಮಾಡೋಕೆ ಅಷ್ಟೇ ಹಾ ಆಮೇಲೆ ಪತ್ತೆ ಇರ್ಲಿಲ್ಲ ಅಂದ್ರೆ ಅಲ್ಲೂ ಕರೆಕ್ಟ್

ಅವ್ರು ಇವ್ರು ನೋಡ್ತಿದ್ರು ಇವ್ರು ಅವ್ರು ಹುಡುಕ್ತಿದ್ರು ನೀವು ಎಲ್ಲರೂ ಹುಡುಕ್ತಿದ್ರಿ ಅಂತೂ ಈ ಸಿನಿಮಾ ಇವಾಗ ಜನ ಹುಡ್ಕೊಂಡು ಹುಡ್ಕೊಂಡು ಥಿಯೇಟರ್ ಬರ್ತಾರೆ ಇದಾವೈ ಸೂನ್ ಸೊ ಹೇ ಇಟ್ಸ್ ಕನ್ಸೆಪ್ಶನ್ ಹೆಂಗ್ ಅಂಡ್ ಅಭೌಟ್ ಎಲ್ಲು ನಮಸ್ಕಾರ ಅಭಿಜಿತ್ ಮಹೇಶ್ ನಾನು ನಾನು ಶಾರ್ಟ್ ಫಿಲ್ಮ್ಸ್ ಮಾಡ್ಬೇಕಾದ್ರೆ ಸ್ಕಿಲ್ ಗಾದ್ನೆ ಅದೊಂದು ಶಾರ್ಟ್ ಫಿಲ್ಮ್ ಮಾಡ್ತಾ ಇದ್ದೆ ಅವಾಗ ಕುಲಕರ್ಣಿ ಅಂಡ್ ಸುಜಯ್ ರಾಮಯ್ಯ ಅವ್ರೂ ನನಗೆ ಆಕ್ಚುಲಿ ಪರಿಚಯ ಆಗಿದ್ದು ಆ ಟೈಮಲ್ಲಿ ಅಂಡ್ ಅವಾಗ ನಾವು ಸುಮಾರು ಸ್ಕ್ರಿಪ್ಟ್ಸ್ ಮೇಲೆ ಎಲ್ಲ ವರ್ಕ್ ಮಾಡಿದ್ವಿ ಜೊತೆಗೆ ಅಂಡ್ ಆ್ಯಸ್ ಅ ರೈಟರ್ ಅದ್ಭುತವಾಗಿರುವಂಥ ಒಬ್ಬ ಟ್ಯಾಲೆಂಟೆಡ್ ರೈಟರ್ ಅಂತ ನಮಗೆ ಪೂರ್ತಿ ತಂಡಕ್ಕೆ ಅವ್ರಲೇ ಗೊತ್ತಿತ್ತು ಅಂಡ್ ಕಿರಿಕ್ ಪಾರ್ಟಿಯಲ್ಲಿ ನೀವು ನಗುವಂತ ಏನೇ ಸಂದರ್ಭ ಬಂದರೂ ಕ್ರಿಕ್ ಪಾರ್ಟಿಯಲ್ಲಿ ಎಲ್ಲ ಅಭಿಜಿತ್ ಮಹೇಶ್ ಅವರ ಕೊಡುಗೆ ಅದ್ರಲ್ಲಿ ಮಾತ್ರ ಅಲ್ಲ ಇವನ್ ಅವನೇ ಶ್ರೀಮಾನದಲ್ಲೂ ಅಷ್ಟೇ ಏನೋ ಈ ಒನ್ ಲೈನರ್ಸ್ ಆರ್ಸ್ ಪಚ್ ಡೈಲಾಗ್ಸ್ ಎಲ್ಲ ಬರುತ್ತಲ್ಲ ಎಲ್ಲ ಅವ್ರದ್ದೇ ಸೊ ಆ್ಯಂಡ್ ನಾನು ಆ್ಯಕ್ಚುಲಿ ಅವನು ಬಹಳ ಟೈಮಿಂದ ಫೋರ್ಸ್ ಮಾಡ್ತಾ ಇದ್ದೀನಿ ಅಂದರೆ ಓಕೆ ಡೈರೆಕ್ಷನ್ ಮಾಡು ಡೈರೆಕ್ಷನ್ ಮಾಡು ಡೈರೆಕ್ಷನ್ ಮಾಡು ಅಂತ ಕೊನೆಗೂ ಎಷ್ಟು ಅವನೇ ಶ್ರೀ ಆಗಿ ಇವಾಗ ಎಷ್ಟು ನಾಲ್ಕು ವರ್ಷ ಇದೆ ಟು ತೌಸಂಡ್ ಟ್ವೆಂಟಿ ಫೋರ್ ಐದು ವರ್ಷ ಆಗ್ತಾ ಬಂತು ನಾಲ್ಕು ನಾಲ್ಕೂವರೆ ವರ್ಷ ಆಗ್ತಾ ಬಂತು ಆ್ಯಂಡ್ ಫೈನಲಿ ಹಿ ಎಸ್ ಡೈರೆಕ್ಟೆಡ್ ಅ ಫಿಲ್ಮ್ ಆ್ಯಂಡ್ ಆ್ಯಂಡ್ ನನಗೆ ಇನ್ನೂ ಸಿನಿಮಾ ತೋರಿಸಿಲ್ಲ ಮೊನ್ನೆ ಏನೋ ಶೋ ಆಗ್ತೀನಿ ಅಂತ ಹೇಳಿ ತಿರ್ಗ ಅರೇಂಜ್ ಆಗಿಲ್ಲ ಫೈನಲಿ ಸೊ ಇವಾಗ ಐ ಥಿಂಕ್ ದ ಸ್ಯಾಟರ್ಡೆ ಅಲ್ ಬಿ ವಾಚಿಂಗ್ ದ ಫಿಲ್ಮ್ ಆ್ಯಂಡ್ ನೋಡಿದವರೆಲ್ಲ ಅದ್ಭುತವಾಗಿದ್ದಂತಹ ಕಮೆಂಟ್ಸ್ ಇದ್ದಾರೆ ಬಟ್ ಇವರೆಲ್ಲ ಯಾರು ನೋಡಿದವರು ಇನ್ನೂ ಮ್ಯೂಸಿಕ್ ಜೊತೆ ನೋಡಿಲ್ಲ ಹಾಗೆ ನೋಡಿದ್ದಾರೆ ಆದರೂ ಅದ್ಭುತವಾಗಿರುವಂಥ ಕಮೆಂಟ್ಸ್ ಬರ್ತಾ ಇದೆ ಸೊ ನಾನು ಅವನಿಗೆ ಇಲ್ಲ ನನಗೆ ಎಲ್ಲ ಮ್ಯೂಸಿಕೆಲ್ಲ ಆದಮೇಲೆ ತೋರಿಸು ನನಗೆ ನಾನು ಫೈನಲ್ ಪ್ರಾಡಕ್ಟ್ ನೋಡಬೇಕು ಅಂತ ನಾನು ಸಹ ಅವ್ನಿಗೆ ಹೇಳ್ತಾ ಇದ್ದೀನಿ ಸೊ ಈಗಲಿ ವೇಟಿಂಗ್ ಟು ವಾಚ್ ದ ಫಿಲ್ಮ್ ಆಮ್ ಶೋರ್ ಇಟ್ಸ್ ಗೋಯ್ ಟು ಬಿ ಲಾಫ್ ರೈಟ್ ಬಿಕಾಸ್ ಅವನ ಹತ್ರ ನೀವು ಅರ್ಧ ಗಂಟೆ ಮಾತ್ರ ಒಂದು ಹತ್ತು ಪಂಚ್ ಡೈಲಾಗ್ ಕೊಟ್ಟಿರ್ತಾನೆ ಅಷ್ಟೊತ್ತಿಗೆ ಸಿನಿಮಾದಲ್ಲಿ ಎಷ್ಟು ಪಂಚ್ ಡೈಲಾಗ್ ಬರುತ್ತೆ ಅಂತ ನೋಡ್ಬೇಕಷ್ಟೆ ಐ ಎಮ್ ಶೋರ್ ದಿಗಂತ್ ಆ್ಯಂಡ್ ಮಾದಾ ಇಬ್ರು ದಿಗಂತ್ ನಾನು ಐ ತಿಂಕ್ ನಮ್ಮೆರ ದಿನದಲ್ಲಿ ಸೆಕೆಂಡ್ ಲೀಡ್ ಆಗಿ ನಾನೊಂದು ಸಿನಿಮಾ ಮಾಡಿದ್ದೆ ಅವಾಗ ಅದರದ್ದು ಪ್ರೀವಿಯಸ್ ಶೋಗೆ ಬಂದಿದ್ದ ಆ್ಯಂಡ್ ಶೋ ಶೋ ಮುಗಿಸ್ಕೊಂಡು ಹೊರಗಡೆ ನಿಂತಿದ್ದ ನಾನು ಗೇಟ್ ಹತ್ರ ನಿಂತ್ಕೊಂಡು ಅದಕ್ಕನ್ನು ಪಿಕ್ಚರ್ ನೋಡಿದ್ದಾನೆ ಹೆಂಗ ಅನಿಸ್ತು ಹೆಂಗ ಅನಿಸ್ತು ಅಂತ ನನಗೆ ಮಾತಾಡೋಕ್ಕೂ ಹೋಗಿ ಇದಿರಲಿಲ್ಲ ಬಟ್ ನೋ ಐ ಐ ಲೈಕ್ ಇಮ್ ಆ್ಯಸ್ ಅ ಪರ್ಸನ್ ಆ್ಯಂಡ್ ಮಾದಾ ಐ ಥಿಂಕ್ ವೆರಿ ರೀಸೆಂಟ್ಲಿ ಯು ನೋ ನನಗೆ ಸಾರಿ ಯೋಗಿ ನಾನು ಸಾರಿ ಸೊ ಯೋಗಿ ವೆರಿ ರೀಸೆಂಟ್ಲಿ ಪರಿಚಯ ಆಗಿದ್ದು ಆ್ಯಂಡ್ ಒಂದು ನಾಲ್ಕೈದು ಭೇಟಿಯಲ್ಲಿ ತುಂಬ ತುಂಬ ಕ್ಲೋಸ್ ಆಗಿಬಿಟ್ರು ಬಿಕಾಸ್ ಆಫ್ ದ ಕೈಂಡ್ ಆಫ್ ಪರ್ಸನ್ ಹೀ ಈಸ್ ಆ್ಯಂಡ್ ಐ ಆಮ್ ಶೋರ್ ದಿ ಯು ನೋ ನನಗೆ ಯೋಗಿ ಈಸ್ ಮೈ ಫೇವರೇಟ್ ಆ್ಯಕ್ಚುಲಿ ಟು ಬಿ ಫ್ರ್ಯಾಂಡ್ ನಾನು ಏನೋ ಅಭಿಜಿತ್ ಮಹೇಶ್ಗೆ ಇಲ್ಲ ಯೋಗಿ ಬೇಕು ಯೋಗಿ ಬೇಕು ಯೋಗಿ ಬೇಕು ಈ ರೋಲ್ಗೆ ಅಂತ ಹೇಳಿ ನಾನು ರೆಕಮೆಂಡ್ ಮಾಡಿರೋಂತಹ ಆ್ಯಕ್ಟರ್ ಬಿಕಾಸ್ ನನಗೆ ಅವರು ಹುಡುಗರಲ್ಲಿ ಮಾಡಿರೋಂಥ ಪರ್ಫಾರ್ಮೆನ್ಸ್ ನಂಗೆ ಇನ್ನೂ ಕಣ್ಣು ಇದೆ ಅದು ಅದ್ಭುತವಾಗಿರೋಂಥ ಆ್ಯಕ್ಟರ್ ಅನ್ನೋದು ನನಗೆ ಐ ಐ ರಿಲಿ ಫೀಲ್ ದಟ್ ಯು ನೋ ಒಳ್ಳೊಳ್ಳೆ ನಿರ್ದೇಶಕರು ಬಂದು ಇಬ್ಬರಂತನೂ ಇಬ್ಬರು ಟ್ಯಾಲೆಂಟ್ನ ಇನ್ನೂ ಇನ್ನಷ್ಟು ಎಕ್ಸ್ಪ್ಲೋರ್ ಮಾಡಬೇಕು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ <laughs> yeah that's how <laughs>